ಹಾಯ್, ಹಲೋ, ನಮಸ್ತೆ. ನಾನು Savitha ಫ್ರಮ್ ಮೈಸೂರಿಂದ. ತಮ್ಮೆಲ್ಲರಿಗೂ ಮೌಲ್ಯ saree ಕಲೆಕ್ಷನ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಶೋ ಮಾಡ್ತಾ ಇರುವಂತಹ saree ಬಂದು embroidery ಡಿಸೈನ್ ಆಗಿರುವಂಥದ್ದು. ಎಷ್ಟು ಗ್ರ್ಯಾಂಡ್ ಲುಕ್ ಕೊಡ್ತಾ ಇದೆ ನೋಡಿ. ನಾನು ಈಗ ತೋರಿಸ್ತಿದ್ದೀನಲ್ಲ, ಅದು ಬಂದು ಪಲ್ಲು. And so overall saree ಎಷ್ಟು ಚೆನ್ನಾಗಿದೆ. ನಾನು ಬ್ಲೌಸ್ನ ಹಾಗೆ ಮಿಸ್ ಮ್ಯಾಚ್ ಮಾಡಿ ಹಾಕ್ಕೊಂಡಿದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಸೊ ಬ್ಲೌಸ್ ಡಿಸೈನ್ ಏನು ಸಖತ್ತಾಗಿ ಬಂದಿದೆ ಅಂತ ಹೇಳಿ ನನಗೆ ಬ್ಲೌಸ್ ಡಿಸೈನ್ ನೋಡಿನೇ ಒಂಥರ ಅನ್ನಿಸ್ತು ನಿಜವಾಗ್ಲೂ. It is look so gorgeous. Border ನೋಡಿ, saree ಬಾರ್ಡರ್ ಎಷ್ಟು ಕ್ಲಿಯರ್ ಆಗಿ ನಿಮಗೆ ಕ್ಲಿಯರ್ ಕಟ್ಟಾಗಿ ಕಾಣುತ್ತೆ. ಸೊ embroidery ಡಿಸೈನ್ ಮಾಡಿರುವಂಥದ್ದು. ಇನ್ನೊಂದು ಈ ಸ್ಯಾರಿಲಿ ಅಬ್ಸರ್ವ್ ಮಾಡಲೇಬೇಕು, ಈ embroidery ಡಿಸೈನ್ ಏನು ಮಾಡಿದಾರಲ್ಲ, ಮೇಲ್ಗಡೆ ಮತ್ತು ಒಳಗಡೆ ನೋಡಿದ್ರೆ ವ್ಯತ್ಯಾಸನೇ ಗೊತ್ತಾಗಲ್ಲ. ಸೊ ಬೋತ್ ಸೈಡ್, ಔಟ್ಸೈಡ್ ಮತ್ತು ಇನ್ಸೈಡು ಒಂದೇ ಥರನೇ ಕಾಣಿಸುತ್ತೆ. ಆ್ಯಂಡ್ saree ಮಾತ್ರ ತುಂಬ ಲೈಟ್ ವೆಯ್ಟ್ ಇದೆ and looking so gorgeous saree. ನನಗೆ ಪರ್ಸ್ನಲಾಗಿ ತುಂಬ saree ಇಷ್ಟ ಆಯಿತು. ಆ್ಯಂಡ್ ಸೊ ಹಾಗೆ ನೋಡಿ. ಆ್ಯಂಡ್ ಇದರಲ್ಲಿ 5ರಿಂದ 6 ಕಲೆಕ್ಷನ್ ಮಾತ್ರ ಅಷ್ಟೇ ಇರುವಂಥದ್ದು. ಇದನ್ನು ನಾನು ಎಕ್ಸ್ಪೆಷಲಿ ಫಾರ್ ನ್ಯೂ ಇಯರ್ಗೆ ಮತ್ತು ಸಂಕ್ರಾಂತಿ ಫೆಸ್ಟಿವಲ್ಗೆ ಅಂತ ನಾನು ಈ ಕಲೆಕ್ಷನ್ನ ತುಂಬ ಸರ್ಚ್ ಮಾಡಿ ತೊಗೊಂಡು ಬಂದಿದ್ದು. ಯಾಕಂದರೆ ಮೋಸ್ಟ್ ಆಫ್ the viewer ನನಗೆ DM ಮಾಡ್ತಾಯಿದ್ರಿ, ಫ್ಯಾನ್ಸಿ saree ತರಿಸಿ ಆ್ಯಂಡ್ ಅದರಲ್ಲಿ ಎಕ್ಸ್ಪೆಷಲಿ embroidery ಡಿಸೈನ್ ಇರುವಂಥದ್ದು ಅಂತ ತರಿಸಿದ್ದೀನಿ. ನೋಡಿ, ಅದು ರೆಡ್ ಕಲರ್, ನಾನು ಏನು ವೇರ್ ಮಾಡಿದ್ದೀನಲ್ಲ ಸೇಮ್ ಕಲರೇ ಅದು. ಆ್ಯಂಡ್ ಇದು ರೆಡ್ ಕಲರೇ, ಪರ್ಪಲ್ ನೋಡಿ ಎಷ್ಟು ಲುಕಿಂಗ್ ಸೊ ಗಾರ್ಜಿಯಸ್. ಪರ್ಪಲ್ ನನಗೆ ಪರ್ಸ್ನಲಿ ತುಂಬ ಇಷ್ಟ. ಆ್ಯಂಡ್ ಇದೊಂದು ಗ್ರೀನ್ ಕಲರ್. ಸೊ ಟೋಟಲಿ 8 saree ಅಷ್ಟೇ ಇರುವಂಥದ್ದು. ಎಲ್ಲದರಲ್ಲೂ 2 2 ಪೀಸ್ ಅಷ್ಟೇ, ಲಿಮಿಟೆಡ್ ಸ್ಟಾಕ್. ಸೊ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಮೊಬೈಲ್ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ನಿಮಗೆ ಯಾವ ಸೀರೆ ಬೇಕು ಅಂತ ವಾಟ್ಸಪ್ ಮಾಡಿ. ಆ್ಯಂಡ್ ನಾನು ವಾಟ್ಸಪ್ ಮುಖಾಂತರ ಅಷ್ಟೇ ರಿಪ್ಲೈ ಮಾಡೋದು. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಫೇಸ್ಬುಕ್ ಆಗಲಿ ಅಥವಾ ಇನ್ಸ್ಟಾಗ್ರಾಮ್ ಮುಖಾಂತರ ನಾನು ಬುಕ್ಕಿಂಗ್ ತೊಗೊಳ್ಳಲ್ಲ. So keep it in your mind. So blouse ನೋಡಿ ಎಷ್ಟು ಲುಕ್ ಇದು ನೋಡಿ, ಸೈಡ್ ಬಾರ್ಡರ್ ಸ್ಲೀವ್ಸ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನನಗೆ saree ಒಂದೊಂದು ಸ್ಯಾರಿಲಿ ಒಂದೊಂದು ಥರ ಬ್ಲೌಸ್ ಡಿಸೈನ್ಸ್ ಇದೆ. ಸೊ ನೀವೇನಾದ್ರೂ ಸ್ಯಾರಿನ ಸ್ಕ್ರೀನ್ಶಾಟ್ ತೆಗೆದು ಕಳಿಸ್ತವಾಗ ಪ್ಲೀಸ್ ಒಂದು ಸಲ ವಿಡಿಯೋ ಕಾಲ್ ಮಾಡಿ ನೋಡ್ಕೊಳ್ಳಿ. ನಾನು ಸ್ಕ್ರೀನ್ಶಾಟ್ ಫೋಟೋ ತೆಗೆದು ನಿಮಗೆ ಕಳಿಸ್ತೀನಿ ಕನ್ಫರ್ಮೇಷನ್ಗೆ. ನಿಮಗೆ ಓಕೆ ಆದರೆ ಮಾತ್ರ ನಾನು ನಿಮಗೆ ಸ್ಯಾರಿನ ಬುಕ್ ಆದಮೇಲೆ ನಾನು ನಿಮಗೆ ಕೊರಿಯರ್ ಮಾಡುವಂಥದ್ದು. ನೋಡ್ತಾ ಇದ್ರಲ್ಲ, thank you so much. ನಿಮ್ಮ ವಿಶಸ್ ಆಗಿರ್ಬೋದು ಆ್ಯಂಡ್ ನೀವು ಕೊಡ್ತಾ ಇರುವಂತಹ ಸಪೋರ್ಟು ನನಗೆ ತುಂಬಾ ಏನಂತದೆ, ಇನ್ನೂ ಹೊಸ ಹೊಸ ಕಲೆಕ್ಷನ್ನ ತರಿಸ್ಬೇಕು ಅಂತ ಮನಸ್ಸಲ್ಲಿ ತುಂಬ ಆಸೆ ಆಗುತ್ತೆ. And thank you so much. Already ನಾನು ಆಫ್ಲೈನ್ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಯಾರೆಲ್ಲ ಬಂದು ಫೀಲ್ ಆ್ಯಂಡ್ ಟಚ್ ಮಾಡ್ಬೋದು ನೀವು. Thank you.